ತೆಗೆದು ಗಾಲಿ ಮಾಡಿ ಅಂತ.
ನೀರಲ್ಲಿ
ಇಲ್ಲಿ
ಮೂರು ಸರಿ ಹೇಳ್ತಂದೀಗ ಇಲ್ಲಿ ಕಟ್ ಮಾಡಿ ಓಡರಿಗೆ ತೊಂದರೆ ಆಗತ್ತೆ ಗುರು ಅಂತ ಓಡರಿಗೆ ಓಡರಿಗೆ
ಹಲೋ, ಒಂದ್ ನಿಮಿಷ ಆಫ್ ಮಾಡ. ಏ ಹಲೋ, ಈಗ ನೋಡ್ರಿ, ಸ್ಪಾಟಿಗೆ ಬಂದಿನಿ ನಾನು, ಆವಾಗ ಹೇಳ್ದೆ.
ಅದು ಇಂಜಿನಿಯರ್ ಫೋನ್ ಮಾಡ್ತಾರೆ.
ಈಗ ಸ್ಪಾಟಿಗೆ ಬಂದಿನಿ ನಾನು, ಎಲ್ಲರೂ ಹೋದರೆ ಈಗ ನೋಡಿ ಅಗಲ ಹೊಡ್ತೀನಿ, ಈಗ ಕ್ಲೋಸ್ ಮಾಡಿಸ್ತದಾರೆ ಇಲ್ಲಿ.
ಇಲ್ಲೆಲ್ಲ ಅಲ್ಲಿ ಅಲ್ಲಿ
ಅಲ್ಲೆಲ್ಲ ಇಲ್ಲಿ ಕ್ಲೋಸ್ ಮಾಡಿಸ್ತಿದ್ದಾರೆ.
ಓಡಾಡಕ್ಕೆ ಬೇಕಲ್ಲ ಸರ್,
ತೆಗೆದು ಏನ್ ಮಾಡ್ತೀರಿ?
ಮೇಲ್ ಮಾಡ್ಕೊಡ್ಬೇಕು ಸರ್ ನಮಗೆ.
ಮೇಲ್ ಮಾಡ್ಕೊಡಕ್ಕು ಈಗ.
ಅಲ್ಲಿ ನೀರ ಮಕ್ಕಳು ತಡಿತಾ ಇಲ್ಲ, ಅದು ನಾಲ್ಕೈದು ಸರಿ ಆಗೈತೆ ಅಲ್ಲಿ.
ಹಲೋ, ಈಗ ಪೈಪ್ ಹಾಕಿದ್ರೆ ಸರಿ ಆಗತ್ರಿ. ಎಷ್ಟು ದಿವಸದೊಳಗೆ ಮಾಡ್ಕೊಡ್ತೀರಿ ಹೇಳ್ರಿ ಕುಮಾರ? ಬರ್ರಿ, ಕೊಡ್ತಾರೆ ಅಲ್ರಿ. ಯಾರು ಹೇಳಿದ್ರಿ ಪೈಪಿಗೆ? ಯಾ ಅಲ್ರಿ, ಪ್ರೈವೇಟ್ ಪಾರ್ಟಿ ಹೆಂಗ್ರಿ ಪೈಪ್ ಕೊಡ್ತಾರೆ ರೀ?
ನೋಡ್ರಿ ಅಣ್ಣ, ಅವ್ರು ಮಾಡ್ಲಿಲ್ಲ ಅಂದ್ರೆ ಅಲ್ಲೂ ಬಿಗಾಕ್ಸ್ತೀವಿ, ಇಲ್ಲೂ ಬಿಗಾಕ್ತೀವಿ.
ಅದ ಕುಮಾರ, ಅದೇ ಇಲ್ಲಿ ನೋಡ್ರಿ, ಎಲ್ಲರೂ ಅದಾರ ಇಲ್ಲಿ. ನಾನು ಬಂದಿ ಸ್ಪಾಟಿಗೆ ಸಲ ಅವನಿಗೆ ದೊಡ್ಡದಲ್ಲ, ಅಷ್ಟು ದೊಡ್ಡ ಪ್ರಾಜೆಕ್ಟ್ ಒಳಗೆ ಒಂದು ಎಷ್ಟು ಪೈಪ್ ಹಾಕವ್ ಇಲ್ಲಿ
ಏ ಮೂರಣ್ಣ
ಮೂರು ನಾಲ್ಕು ಹೋಗ್ತಾರೆ ಮೂರರಿಂದ ನಾಲ್ಕು.
ಅಲ್ರಿ? ಅವ್ನು ಕೊಡ್ಸಲ್ಲ ಅಂದ್ರೆ ಕಾಂಟ್ರಾಕ್ಟ್ ಕೇಳ್ರಿ, ನಾನೇ ಕೊಡಿಸ್ತೀನಿ. ಅವ್ನು ಯಾವಂದಿ ಅಯೋಗ್ಯ, ಅವನು ಬರೇ ಹತ್ತು ವರ್ಷದಿಂದ ಮಾಡ್ತಾ ಕೆಲಸನ ಅವನು. ಮಾಡಿಸಿ, ನಿಮ್ ಜವಾಬ್ದಾರಿ. ಯಾರು ಪೈಪ್ ಕೊಡ್ಸಲ್ಲ. ಈಗ ಹೇಳ್ತೀನಿ ನೋಡ್ರಿ, ಪೈಪ್ ಒಂದು ಕೊಡ್ಸಲ್ಲ ಯಾರು.
ಈಗ ಇಮಿಡಿಯೇಟ್ಲಿ ಕೆಲಸ ಮಾಡಿ ನೀರು ಬಿಡಕ್ಕೆ ಹೇಳ್ತೀವಿ.
ಈಗ ನೋಡಿ ಎಲ್ಲ ಪಾಪ.
ಅಣ್ಣ, ಬೆಳಗ್ಗೆ ಏನಂದ್ರು ಗೊತ್ತವ್ರು?
ಹ್ಮ್
ಅದೇನ್ ಮಾಡ್ಕಿತ್ರಿ ಮಾಡ್ಕೊಂಡ್ ಹೋಗ್ರಿ ಅಂತಾರ.
ಇವರಲ್ಲ, ಅವ್ರು ಇನ್ನೊಬ್ರು
ಹ್ಞೂನಣ್ಣ, ಅವ್ರ ಅಂತಾರಲ್ಲ ಹೆಸರು,
ಯಾರು ಹೇಳಿದ್ದು?
ಮಂಜಣ್ಣ ಯಾರವ್ರ
ಆ ವಿನೋದ್ ಅಂದ್ರೆ ಯಾರ್ರಿ?
ಏ ಅದೇನ್ ಮಾಡ್ಕಿತ್ರಿ ಮಾಡ್ಕೊಂಡ್ ಹೋಗ್ರಿ ಅಂತಾರ.
ಅದೇನ್ ಮಾಡ್ತೀಯ ಮಾಡ್ಕೇಳ್ರಿ ಅಂತ ಹೇಳ್ತಂತೆ. ಉದ್ದಾಟತನ ಮಾಡಿ ಜನ ಹಿಡ್ಕೊಂಡ್ ಹೊಡಿತಾರೆ ಅಷ್ಟೇ. ಈಗ ಅವನ ಹತ್ರ ಮಾತಾಡ್ಬೇಡ್ರಿ.
ಅವಂತ ಮಾತಾಡ್ಬೇಡ್ರಿ ನೀವು.
ಈಗ ಏನಿದ್ರು ಈ ತರಿ ಏನಿದ್ರು ಎ ಡಬ್ಲ್ಯೂ ಮಾತಾಡಿ, ನನಗೆ ಫೋನ್ ಮಾಡ್ರಿ.
ಪ್ರವೀಣ್ ಪ್ರವೀಣ್ ಅವ್ರು.
ಏನಪ್ಪಾ
ಅಣ್ಣ, ಮಾಡ್ಬೇಡ್ರಿ ಹಂಗೆ ಮಾಡ್ಕೊಂತ ಮಾಡ್ಕೊಂತ ಅಲ್ಲಿ ನೀರು ಹೋಗೈತಣ್ಣ ದುರ್ಗಕ್ಕೆ.
ಅದನ್ನ ಅದನ್ನೇ ಈಗ ನೋಡ್ರಿ, ಅಲ್ಲಿ
ಅಲ್ಲಿ ನೋಡಿ ಕೂಡ್ಲೆ ವಾಟ್ಸಪ್ನಾಗ ನೋಡಿ ಕೂಡ್ಲೆ ಒಟ್ಟಿರ್ತೈತೆ.
ಬೇರೆ ತಾಲೂಕಿನ ನೀರು ಹೋಗುತ್ತೆ.
ನೀರು ನಮ್ಮಲ್ಲಿ ಹೋಗೋದು.
ಈಗ ಸಮುದ್ರ ನಂಟಸ್ತಾನ ಉಪ್ಪಿ ಬಡತನ ಅಂತ ಆಗುತ್ತೆ.
ಹಾ, ಹಂಗೆ ಆಗಲ್ಲ ಅಣ್ಣ ಅದು.
ಈಗ ಒಡೆ ದಡದಾಗಿದ್ದ ಹಳ್ಳಿಗಳಿಗೆ ನೀರ್ ಸಿಗಲ್ಲ. ನೀವು ಅಲ್ಲಿಗೆ ನೀರ್ ಸಲೀಸ್ ಹೋಗ್ತೈತಿ, ಜನ ವಾಟ್ಸಪ್ ಒಳಗೆ ನೋಡ್ತಾರೆ. ಈಗೆಲ್ಲ ಸೋಷಿಯಲ್ ಮೀಡಿಯಾ ಭಾರಿ ಫಾಸ್ಟ್ ಐತಿ, ಮೊದ್ಲಂಗಿಲ್ಲ ಈಗ.
ಏ ಹಿಂದಕ್ಕೆ ಸರಿಯಪ್ಪ, ಅದ್ರ ಪಕ್ಕ ನಿಲ್ಬೇಡ.
ಏನು ಈ ನೋಡ್ರಿ, ಅದೇ ರೀ ನಾನೇ ಫೋನ್ ಮಾಡಿ ಹತ್ತು ಸರಿ ಇವ್ರಿಗೆಲ್ಲ ಮಾಡಿ ಗಲಾಟೆ ಮಾಡಿದ್ದೆ ನಾನೇ ಕರೆದು ಕರೆದಿರ.
ನಮ್ಮ ತಾಲೂಕು ಕೆರೆಗಳಿಗೆ ಅಷ್ಟು ಮಾಡಕ್ ಹೇಳ್ರಿ ಅವ್ರು.
ಈಗ ತಕ್ಷಣ ಫಸ್ಟ್ ನಮ್ಮವೆಲ್ಲ ತುಂಬಾ ಕೆರೆಗಳು
ಆಮೇಲೆ ಬ್ಯಾಗ ಹೋಗಲಿ ನೀರು
ಆಯ್ತ್ರಿ.
ಎಂಟು ಹತ್ತು ದಿವಸ ಅಂದ್ರೆ ನಡೆಯಲ್ಲ ಅದು, ಕೇಳಲ್ಲ ನಾವು.
ಈ ವಾರ ಈಗ ಇನ್ನೊಂದ್ ಎರಡ್ ಮೂರ್ ಸ್ಥಳ ಮಾಡಿಸ್ರಿ, ವಾರಗಟ್ಟಲೆ ತಡಿ ಯಾರು ನಿಲ್ಲಲ್ಲ, ಗಲಾಟೆ ಮಾಡ್ತಾರೆ ನೋಡ್ರಿ.
ಹ್ಮ್ ಯಾರು ನಿಲ್ಲಲ್ಲ ಹಂಗ ಹಂಗ.
ಈಗ ಒಂದ್ ನಿಮಿಷ ಹೇಳ್ರಿ, ನಾನು ನಿಮಗೆ ಕಡೆದಾಗಿ ಹೇಳ್ತೀನಿ. ನೀವು ಫಸ್ಟ್ ನಮ್ ಕೆರೆಗಳು ನೀರು ಕೊಡ್ದಂಗೆ ಅಲ್ಲಿ ಕೊಟ್ರೆ ನಾವಿಲ್ಲಿ ಪೈಪ್ ಕಟ್ ಮಾಡ್ತೀವಿ
ಬಂದ್ ಮಾಡ್ತಾರೆ.
ಕಟ್ ಮಾಡಿಸ್ತೀವಿ ಅಷ್ಟೇ.
ಅಷ್ಟು. ಇನ್ನೇನು ಮಾಡಕ್ ಹುಳುಗಡ್ಡೆ ಹತ್ರ ಪೈಪ್ ಮೇಲೆ ಏನು ಇದು ತಾಲೂಕು ಪಂಚಾಯತಿ ಮಾಜಿ ಅಧ್ಯಕ್ಷ ರಂಗನಾಥ ಬಂದ್ರೆ ಹುಳುಗಡ್ಡೆಗೆ ನಮ್ಮ ರೈತರು ಬಂದು ಫಸ್ಟ್ ಇಲ್ಲಿ ಕಟ್ ಮಾಡಿ ಮುಂದೆ ನೀರು ಹೋದಂಗೆ ನೋಡಿ ಕೈ ಬಿಡ್ತೀವಿ.
ಅಲ್ಲೇ ವೈರ್ ಕಟ್ ಮಾಡ್ತೀವಿ.
ಆಮೇಲೆ ಏನ್ ಮಾಡ್ತೀರಿ ಮಾಡ್ರಿ.
ನೋಡ್ರಿ, ಪೈ ನೀವು ಅವ್ರ ಯಾರೋ ಪೈಪ್ ಯಾರು ಪೈಪ್ ಕೊಡ್ಸಲ್ಲ. ಅವನಿಗೆ ಈಗ ಹೇಳಿದ್ರೆ ಆಗ ಹೇಳಿದ್ರಲ್ಲ ಪೈಪ್ ಯಾರೋ ಕೊಡ್ತೀವಿ ಅಂತ ಹೇಳಿದ್ರಲ್ಲ.
ಎಲ್ಲಿಂದ ಕೊಡೋಣ ನಾವೇ ಪರ್ಪ ಪರ್ಪಟ್ಲಕ್ಕೆ ಹೋಗಿದೀವಿ.
ಈಗ ಒಂದ್ ಒಂದ್ ನಿಮಿಷ ಪ್ರವೀಣ್, ಇನ್ನೊಂದು ನಾಲ್ಕೈದು ದಿವಸದೊಳಗೆ ನೀವು ಮಾಡ್ಕೊಡ್ತಾ ಇದ್ರೆ ಆ ನೀರು ನಾನೇ ಬಂದು ಬಂದು ಕುಡ್ಗಟ್ಟೆ ಹತ್ರ ಪೂರ್ತಿ ಅಡ್ಡ ಹಾಕಿ ಬಂದ್ ಮಾಡಿಸ್ತೀನಿ.
ಮಾಡ್ತೀವಿ, ಏರ್ ಕಟ್ ಮಾಡ್ತೀವಲ್ಲ.
ಏರ್ ಹೊಲ್ ಈಗ ಏರ್ ಹೊಲ್ ಕಟ್ಟಿನ ಮಾಡಿ ಎಲ್ಲಿ ಹೋಗಲ್ರ? ಚಿತ್ರಕ್ಕೂ ಹೋಗಲ್ಲ, ಸುಳೆಕೆರೆಗೆ ಹೋಗಲ್ಲ, ಚನ್ನಗಿರಿ ತಾಲೂಕಿಗೆ ಹೋಗಲ್ಲ. ಫಸ್ಟ್ ನಮ್ ಕೆರೆಗಳು ಬತ್ತಿ ಆಮೇಲೆ ಮುಂದಕ್ಕೆ ಹೋಗಲಿ ನೀರು.
ನಾವು ಅಲ್ಲಿಗೆ ಕೊಡ್ಬೇಡ ಅಂತ ಹೇಳ್ತಾ ಇದೀವಿ ಅವರಿಗೆ.
ಅಲ್ಲ, ಫಸ್ಟ್ ನಮ್ಮ ಸರಿಯಾಗ್ಲಿ. ಆಯ್ತು, ನಿಂತಿದ್ ಮಾಡಿಸ್ರಿ.
ಭಾಳ.
ಸ್ಪೀಕರ್ ಆನ್ ಮಾಡಿದ್ರಿ ಅಷ್ಟು ಕೇಳಿಸಿ ಅಂತಂದ್ರೆ ಇನ್ ಮೂರು ಸ್ಥಳ ಮಾಡಿಸ್ತಾ ಇದ್ರೆ ಅಲ್ಲಿ ಕುಳುಗಟ್ಟೆಗೆ
ನಾಲ್ಕನೇ ಕೊಟ್ಟು ಮಾಡ್ಬೇಕು.
ಅಲ್ರಿ ಎಷ್ಟೇ ಟೈಮು
ಇದು ಟೈಮ್ ಅಂದ್ರೆ ಭಾಳ ಡಿಲೇ ಆಯ್ತು, ಭಾಳ ಡಿಲೇ ಆಕತ್ತಿದೆ.
ಒಂದ್ ಹನಿ ಒಂದ್ ಹನಿ ನೀರು ಹೋಗಿಲ್ಲ,
ಅಲ್ರಿ,
ನಾವು ಕೇಳಲಿದ್ನ
ಒಂದ್ ಹನಿ ನೀರು ಬಿಟ್ಟಿಲ್ಲ.
ನೂರ್ ರೂಪಾಯಿ ಬೇಕ್ರಿ.
ಇದು ತಿಂಗಳಾಚ ಪೇಚಾಡಕತ್ತಿ ನಾವು ನೀರ ಕೆಸರಾಗಿಲ್ಲಿ.
ಅದನ್ನೇ ತಡಿ ಪ್ರಭು, ಒಂದ್ ನಿಮಿಷ. ಈಗ ನೋಡ್ರಿ, ವಾರಗಟ್ಲೆ ಆಗಲ್ಲ. ಸರಿ, ಈಗ ಇವತ್ತು ಸಂಜೆ ಒಳಗೆ ಕೆರೆ ನೀರು ಮುಟ್ಟಬೇಕು. ಆಮೇಲೆ ಕಬ್ಬಣ ಸ್ಟೀಲ್ ಪೈಪ್ ಈ ಒಂದು ವಾರದಾಗ ಹಾಕ್ರಿ. ಆಯ್ತ್ರಿ ಆಯ್ತ್ರಿ. ಇವತ್ತು ನೀವು ಸಂಜೆ ಒಳಗೆ ನೀರು ಮುಟ್ಸ್ಲಿ. ಆ ಕಬ್ಬಿಣ ಪೈಪ್ ಹಾಕಿ ಯಾರು ಕೊಡ್ಸೋಕೋಗ್ಬೇಡಿ, ನೀವ್ ಯಾಕೆ ಕೊಡಿಸ್ತೀರಿ?
ಇವ್ರು ಹೇಳಿದಾರೆ ಕೊಡ್ತೀವಿ ಅಂತ.
ಇದು.